ನಿಂದ್ರ ಮತ್ತೆ ಒಂದ್ ಜರ.
ಕಲಬುರಗಿಯ ಮಹಾನಗರದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ 4ನೇ ವರ್ಷದ ಶ್ರೀ ಕೇಸರಿ ನಂದನ್ ಯುವ ಬ್ರಿಗೇಡ್ ಕಲಬುರಗಿ ವತಿಯಿಂದ ಹನುಮಾನ ಜಯಂತಿಯ ನಿಮಿತ್ತವಾಗಿ ಪ್ರತಿ ವರ್ಷದ ಪದ್ಧತಿ ಈ ವರ್ಷವೂ ಕೂಡ ರಾಮತೀರ್ಥದ ಮುಖಾಂತರವಾಗಿ ಬರ್ತಕ್ಕಂಥ ಮತ್ತು ಖಾದ್ರಿ ಚೌಕ, ಆಳಂದ್ ಚೆಕ್ ಪೋಸ್ಟ ಮತ್ತು ಪ್ರಕಾಶ್ ಟಾಕೀಸ ಹಿಂಗೆ ಅನೇಕ ರೀತಿಯಿಂದ ಪ್ರತಿ ವರ್ಷದ ಪದ್ಧತಿಯಂತೆ 14 ಅಡಿ ಇರತಕ್ಕಂಥ ಹನುಮಂತನ ಒಂದು ಭವ್ಯ ಮೂರ್ತಿಯ ಮೆರವಣಿಗೆ ಹಾಗೂ ಅನೇಕರದಿಂದ ಪ್ರಸಾದ, ನೀರಿನ ವ್ಯವಸ್ಥೆ ಕೂಡ ನಡೀತಾ ಇರ್ತದೆ. ಇಂಥ ಒಂದು ಕಾರ್ಯಕ್ರಮದಲ್ಲಿಯೂ ಕೂಡ ಅನೇಕರು ಮಠಾಧೀಶರನ್ನು ಕೂಡ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಇರತಕ್ಕಂಥ ದಿನಾಂಕ 12/4/2025ರಂದು ಶನಿವಾರ ಬೆಳಿಗ್ಗೆ 10:30 ಗಂಟೆಗೆ ಪ್ರಾರಂಭವಾಗಿ ಸುಮಾರಾಗಿ 2-3 ಗಂಟೆ ತನಕ ಈ ಕಾರ್ಯಕ್ರಮ ಯಶಸ್ವಿ ಮಾಡೋದ್ರ ಜೊತೆಗೆ ಹನುಮಂತನ ಆಶೀರ್ವಾದ, ಆಂಜನೇಯ ಆಶೀರ್ವಾದ, ದೇವನೊಬ್ಬ ನಾಮ ಹಲವು ಅನ್ನುವಂತೆ ಪರಮ ರಾಮ ಭಕ್ತನಾದ ಹನುಮಂತ ಜಯಂತಿಯನ್ನು ಯಶಸ್ವಿ ಮಾಡುವುದರ ಜೊತೆಗೆ ಇಡೀ ಕಲಬುರಗಿ ಮಹಾನಗರದ ಜನತೆ ಅಷ್ಟೇ ಅಲ್ಲ, ಈ ಸುತ್ತಮುತ್ತಲ ಇರತಕ್ಕಂಥ ಅನೇಕರ ಗ್ರಾಮಸ್ಥರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಿ ಆಶೀರ್ವಾದ ಪಡೆಯುವಂಥರಾಗಬೇಕಂತೇಳಿ ಸರಡಗಿ ಶಕ್ತಿ ಪೀಠದಿಂದ ನಾವು ಪರಮ ಪೂಜ್ಯರಾದ ಅಪ್ಪಾರವ ದೇವಿ ಮತ್ತು ಶಕ್ತಿ ಪೀಠ ನಮ್ಮ ವಿಚಾರವನ್ನು ನಿಮ್ಮ ಹತ್ತಿರ ಹಂಚಿಕೊಳ್ತಾ ಇದ್ದೀವಿ.
ಅಪ್ಪ, ಏನ್ ಹೇಳಕ್ ಬಯಸ್ತೀರಿ ಇವತ್ತಿನ ದಿನ?
ಎಲ್ಲ ಜನರು ಬೇಕಾದಷ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಅಷ್ಟೇ ಅಲ್ಲದೆ ರಾಷ್ಟ್ರದ ಅಭಿಮಾನದಿಂದ ಇರ್ತಕ್ಕಂಥ ರಾಮ ಅನ್ನತಕ್ಕಂಥ ಒಂದು ನ್ಯಾಯ, ಒಂದು ಸಂಸ್ಕೃತಿಯಿಂದ ಇರ್ತಕ್ಕಂಥ ರಾಮನ ಜೀವನ ಜನ್ಮೋತ್ಸವ ಅಥವಾ ರಾಮ ಮಂದಿರದ ಇರ್ತಕ್ಕಂಥ ರಾಮನವಮಿ ಆಚರಣೆ ಮಾಡುವುದಾದ್ರೂ ಕೂಡ ಅದರಿಂದ ಬಂದವರಿಗೆಲ್ಲ ಇದರಿಂದ ಏನು ಗೊತ್ತಾಗ್ತದಂದ್ರೆ ನಾವು ತತ್ವ ಸಿದ್ಧಾಂತದ ಮೇಲೆ ನ್ಯಾಯದ ರೀತಿಯಿಂದ ಮಾನವೀಯತೆಯ ಮೌಲ್ಯದಿಂದ ಬದುಕಬೇಕು. ಮುಂದಿನ ಪೀಳಿಗೆ ಕೂಡ ಇದೇ ಒಂದು ಸಂಸ್ಕೃತಿಯಿಂದ ನಡೆದುಕೊಂಡು ಹೋಗಿ ನಮ್ಮ ಜೀವನ ಪಾವನ ಆಗಬೇಕು ಅನ್ನತಕ್ಕಂಥ ಒಂದು ಒಳ್ಳೆಯ ಒಂದು ವಿಚಾರ ಹಂಚಿಕೊಂಡದ್ರ ಜೊತೆಗೆ ಒಳ್ಳೆಯ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಾಷ್ಟ್ರ ಅಭಿಮಾನವನ್ನು ಮೆರೆದಿದ್ದಾರೆ ಅಂತ ಹೇಳಬೇಕಾಗ್ತದೆ.
ಜೈ ಶ್ರೀರಾಮ್, ಜೈ ಭಾರತ್ ಮಾತಾ, ಜೈ ಗೋ ಮಾತಾ. ಶ್ರೀ ಕೇಸರಿ ನಂದನ್ ಯುವ ಬ್ರಿಗೇಡ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ 4ನೇ ವರ್ಷದ ಶ್ರೀ ಹನುಮಾನ್ ಜನ್ಮೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ತಿಂಗಳ 12/4/2025ರಂದು ಶನಿವಾರ ಬೆಳಗ್ಗೆ 10:30ಕ್ಕೆ, 6:30ಕ್ಕೆ ಶ್ರೀ ರಾಮತೀರ್ಥ ದೇವಸ್ಥಾನದಲ್ಲಿ ಹವಾಮಾನ ಪವನ ಕಾರ್ಯಕ್ರಮವನ್ನು ಮುಗಿದ ನಂತರ ಬೆಳಗ್ಗೆ 10:30ಕ್ಕೆ ಒಂದು ಹನುಮಾನನ 14 ಅಡಿ ಎತ್ತರದ ಶೋಭಾಯಾತ್ರೆಯನ್ನು ಪ್ರಾರಂಭವಾಗುತ್ತದೆ. ಆಳಂದ್ ಚೆಕ್ ಪೋಸ್ಟದಿಂದ ಖಾದ್ರಿ ಚೌಕ್ ಮುಖಾಂತರ ಆಳಂದ್ ನಾಕ, ಹಳೆ ಚೌಕ್ ಪೊಲೀಸ್ ಸ್ಟೇಷನ್, ಸೂಪರ್ ಮಾರ್ಕೆಟ್ನಿಂದ ಜಗತ್ ಸರ್ಕಲ್ ವರೆಗೆ ಒಂದು ಹನುಮಾನನ ಭವ್ಯ ಮೂರ್ತಿಯ ಮೆರವಣಿಗೆಯನ್ನು ನಡೆಯುತ್ತದೆ. ಈ ಸಂದರ್ಭದಲ್ಲಿ ಎಲ್ಲ ಮಠಾಧೀಶರ ನೇತೃತ್ವ ಹಾಗೂ ಎಲ್ಲ ಗಣ್ಯ ವ್ಯಕ್ತರ, ಎಲ್ಲ ಹಿಂದೂ ಬಾಂಧವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಡೆಯುತ್ತದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಸರಿ ನಂದನ್ ಯುವ ಬ್ರಿಗೇಡ್ ಸಮಿತಿ ವತಿಯಿಂದ ತಮ್ಮಲ್ಲಿ ಕಳಕಳಿ ವಿನಂತಿ. ಇದು 4ನೇ ವರ್ಷ. 4ನೇ ವರ್ಷದಿಂದ ನಾವು ಬೆಳಗ್ಗೆ ಹವನ ಕಾರ್ಯಕ್ರಮ ಮುಗಿದ ನಂತರ ಹವನ ಇದು ಪ್ರಸಾದ ಮುಖಾಂತರ ಮತ್ತಂದ್ರೆ ಆಮೇಲೆ 14 ಅಡಿ ಎತ್ತರದ ಶ್ರೀ ಹನುಮಾನನ ಭವ್ಯ ಮೂರ್ತಿ ಮೆರವಣಿಗೆಯನ್ನು ಮಾಡ್ತೇವೆ. ಆನಂದ್ ಚವ್ಹಾಣ್.